ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಯಾದಗಿರಿ ಹಾಗೂ ಯಾದಗಿರಿ ಜಿಲ್ಲಾ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಅಸೋಸಿಯೇಷನ್ ಸಂಯುಕ್ತ ಆಶ್ರಯದಲ್ಲಿ ಶಹಾಪುರ್ ನಗರದಲ್ಲಿ ಇಂದು ಬೆಳಗ್ಗೆ ಸೀಟ್ ಬೆಲ್ಟ್ ಮತ್ತು ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಜಾಗೃತಿ ಅಭಿಯಾನ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮಕ್ಕೆ ಶಹಾಪುರ್ ತಾಲೂಕು ದಂಡಾಧಿಕಾರಿಗಳಾದ ಶ್ರೀ ಉಮಾಕಾಂತ್ ಕಳ್ಳಿ ಚಾಲನೆ ನೀಡಿದರು. ಜಾಗೃತಿ ಅಭಿಯಾನ ಕಾರ್ಯಕ್ರಮವು ನಗರದ ಸಗರನಾಡು ಮೋಟಾರ್ ಡ್ರೈವಿಂಗ್ ಸ್ಕೂಲ್ನಿಂದ ಬಸವೇಶ್ವರ ಚೌಕ್ ಮತ್ತು ಹಳಿಸಗರ ವಾಲ್ಮೀಕಿ ಚೌಕಿನವರೆಗೂ ಹೆಲ್ಮೆಟ್ ಜಾಥಾ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿ, ಗಂಟೆಗೆ ಶೇಕಡ ಎಪ್ಪತ್ತರಷ್ಟು ಅಪಘಾತದಲ್ಲಿ ಹೆಚ್ಚಿನ ಸಂಖ್ಯೆ ಯುವಕರೇ ಹಾಗೂ ಸಾವು ನೋವಿಗೆ ಬಲಿಯಾಗುತ್ತಿದ್ದಾರೆ. ಆದ್ದರಿಂದ ಪ್ರತಿ ವಾಹನ ಚಾಲಕರು ತಮ್ಮ ವಾಹನಕ್ಕೆ ಸಂಬಂಧಿಸಿದ ನಿಯಮಾವಳಿಗಳನ್ನು ಪಾಲಿಸುತ್ತಾ, ಅದೇ ರೀತಿ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡುತ್ತಾ ಸುರಕ್ಷಿತವಾಗಿ ವಾಹನ ಚಾಲನೆ ಮಾಡಬೇಕೆಂದು ಹೇಳಿದರು. ಕಡ್ಡಾಯವಾಗಿ ದ್ವಿಚಕ್ರ ವಾಹನ ಚಾಲಕರು ಹೆಲ್ಮೆಟ್ ಧರಿಸಬೇಕು ಹಾಗೂ ತಮ್ಮ ವಾಹನಕ್ಕೆ ಸಂಬಂಧಿಸಿದ ಎಲ್ಲಾ ದಾಖಲೆಗಳನ್ನು ಚಾಲ್ತಿಯಲ್ಲಿ ಇಡಬೇಕೆಂದು ಸಲಹೆ ನೀಡಿದರು. ಹಾಗೂ ಮೋಟಾರ್ ವಾಹನ ನಿರೀಕ್ಷಕರಾದ ಶ್ರೀ ಅಯ್ಯಳ್ಳಪ್ಪ ಕಂದಕೂರ್ ಮತ್ತು ನಗರ ಠಾಣೆ ಪೊಲೀಸ್ ಉಪನಿರೀಕ್ಷಕರಾದ ಶ್ಯಾಮ್ ಸುಂದರ್, ಜಿಲ್ಲಾಧ್ಯಕ್ಷರಾದ ಯಲ್ಲಪ್ಪ ದೊಡ್ಡಮನಿಯವರು ಈ ಸಮಯದಲ್ಲಿ ಹಾಜರಿದ್ದರು.
ದೇವ್ರ ಅಂತ.
ಯಾವುದೇ ವಿದ್ಯಾರ್ಥಿ ವಿದ್ಯಾರ್ಹತೆ ಅವಶ್ಯಕತೆ ಇರೋದಿಲ್ಲ. ದಯವಿಟ್ಟು ತಾವು ದ್ವಿಚಕ್ರ ವಾಹನ ಅಲ್ಲಿ ಯಾವುದೇ ವಾಹನ ಖರೀದಿ ಮಾಡ್ಬೇಕಾದ್ರೆ ಫಸ್ಟ್ ಲೈಸೆನ್ಸ್ ತಗೊಳ್ರಿ, ಆಮೇಲೆ ಆ ಗಾಡಿಗೆ ಇನ್ಶೂರೆನ್ಸ್ ಇದೆಯೋ ಇಲ್ಲ ಅಂತ ನೋಡ್ಕೊಡ್ರಿ, ಆಮೇಲೆ ನಿಮ್ ಗಾಡಿ ಇನ್ಶೂರೆನ್ಸ್ ಮುಗ್ದದೇ ಇಲ್ಲ ಅಂತ ನೋಡ್ಕೊಡ್ರಿ, ಆಮೇಲೆ ಅದ್ರ ವಾಯು ಮಾಲಿನ್ಯ ಮುಗ್ದದ ಇಲ್ಲ ಅಂತ ನೋಡ್ಕೊಡ್ರಿ. ಎಲ್ಲಾ ಚಾಲ್ತಿ ಆಡ್ರಿ. ಪೊಲೀಸರು ನಮ್ ದಂಡ ಹಾಕ್ತಾರ ಅಂದ್ರೆ ನಮ್ ರಕ್ಷಣೆ ಮಾಡಕ್ಕೆ ಅದಕ್ಕ ಅವರು ನಮ್ಮ ಶತ್ರುಗಳಲ್ಲ, ನಮ್ಮ ಜೀವ ರಕ್ಷಕರು. ಅವರು ಈಗ ಹೆಲ್ಮೆಟ್ ಕೇಳ್ತಾರ, ಲೈಸೆನ್ಸ್ ಕೇಳ್ತಾರ, ಇನ್ಶೂರೆನ್ಸ್ ಕೇಳ್ತಾರ ಅಂತ ನಾವು ಅಲ್ಪ ಸ್ವಲ್ಪ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡ್ತೀವಿ. ಅವ್ರು ಅದನ್ನ ಕೇಳಿಲ್ಲ ಅಂದ್ರೆ ಯಾರು ಮಾಡಲ್ಲ. ಸತ್ರೆ ನಮ್ಮ ಕುಟುಂಬ ಬೀದಿ ಪಾಲಾಗ್ತದ, ಅಥವಾ ನಮ್ಮಿಂದ ಯಾರಾದ್ರೂ ಅನಾಹುತಕ್ಕೊಳಗೆ ಅವರು ಜೀವ ಕಳ್ಕೊಂಡ್ರೆ ನಾವು ಆರ್ಥಿಕ ನಷ್ಟ ಕೂಡ ಅನುಭವಿಸ್ತೀವಿ ವಾಹನ ಮಾಲೀಕರು. ಅದೇ ರೀತಿಯಾಗಿ ವಾಹನ ಮಾಲೀಕರಲ್ಲಿ ಒಂದು ವಿಶೇಷವಾಗಿ ಮನವಿ ಮಾಡಿಕೊಳ್ತಾ ಇದ್ದೀನಿ, ತಮ್ಮ ವಾಹನಗಳನ್ನ ಯಾವುದೇ ಬೇರೆ ತಮ್ಮ ಸ್ನೇಹಿತರಿಗೆ ಅಲ್ಲಿ ಯಾರಿಗಾಗಲಿ ಕೊಡಬೇಕಾದ್ರೆ ಅವ್ರ ಹತ್ರ ಲೈಸೆನ್ಸ್ ಇದೆಯೋ ಇಲ್ಲ ಅಂತೇಳಿ ಕನ್ಫರ್ಮ್ ಮಾಡ್ಕೊಂಡು ಅವರಿಗೆ ವಾಹನ ಚಾಲನೆ ಮಾಡಕ್ಕೆ ಅವಕಾಶ ಕೊಡಿ. ಒಂದು ವೇಳೆ ಅವರಲ್ಲಿ ಲೈಸೆನ್ಸ್ ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನೀವು ವಾಹನ ಕೊಡಬೇಡಿ. ಯಾಕಂದ್ರೆ ಅವರು ನಡೆಸುವ ಹೊತ್ತಿಗೆ ಏನಾದ್ರೂ ಅಪಘಾತ ಆದ ಸಂದರ್ಭದಲ್ಲಿ ಆ ಅದಕ್ಕೇನು ಗಾಯಾಳು ಅಥವಾ ಮರಣ ಹೊಂದಿದ ವ್ಯಕ್ತಿಗೆ ವಾಹನ ಮಾಲೀಕನೇ ಜವಾಬ್ದಾರಿ ಆಗಿರ್ಬೇಕಾಗ್ತದ. ಇಂಥದ್ದೇ ಒಂದು ಶಾಪುರ ಘಟನೆ ಆಗೋಗಿದೆ. ಅವರು ಹತ್ತು ಲಕ್ಷ ಯಾರೋ ಗಾಡಿ ಕೊಟ್ಟರ ಹೋಗಿ ಆಕ್ಸಿಡೆಂಟ್ ಆಗ್ಯಾರ, ಅವರು ಒಬ್ರು ಸತ್ತಾರ. ಹತ್ತು ಲಕ್ಷ ಆ ಮಾಲೀಕರಿಗೆ ಕೋರ್ಟ್, ಶಾಬಾದ್ ಕೋರ್ಟ್ ಅವರು ಜುರ್ಮಾನ ಹಾಕಿದ್ರು. ಆ ನಂತರ ಅವ್ರು ಸ್ವಲ್ಪ ಅನುಕೂಲ ಆಗ್ತಿದ್ರು. ಹತ್ತು ಲಕ್ಷ ಹದಿನೈದು ಲಕ್ಷದಾಗ ಹೋಗಿ ಕಾಂಪ್ರಮೈಸರ್ ಆಗಿ ಹತ್ತು ಲಕ್ಷ ಕೊಟ್ರು. ಆ ಗಾಡಿ ಅವ್ರದೆಲ್ಲ ಮಾರಿದ್ರು, ಒಂದು ಹದಿನೈದು ವರ್ಷದಿಂದ ಗಾಡಿ ಮಾರಿದ್ರು. ಅದಕ್ಕೋಸ್ಕರ ತಾವು
ಇವತ್ತಿನ ದಿವಸ ಏನಾದ್ರೂ ನಾವು ಹೆಲ್ಮೆಟ್ ಧರಿಸದೆ ಹಂಗೆ ನಾವು ಏನಾದ್ರೂ ಸವಾರಿ ಮಾಡಿದೇವಪ್ಪ ಅಂತಂದ್ರೆ ನೂರಕ್ಕೆ ನೂರು ನಮಗೆ.
ಧನ್ಯವಾದಗಳು. ಅದೇ ರೀತಿಯಾಗಿ ಈ ಒಂದು ಸಭೆಯನ್ನುದ್ದೇಶಿಸಿ ಪ್ರಾದೇಶಿಕ.
ಈ ದಿನ ಶಾಪುರ್ ಪಟ್ಟಣದಲ್ಲಿ ಜಿ- ಜಿಲ್ಲಾ ಆರ್ ಟಿ ಆಫೀಸ್ ಮತ್ತು ವಾಹನ ಮಾಲೀಕರು ಹಾಗೂ ಸಂಘದ ಅಧ್ಯಕ್ಷರು ಹಾಗೂ ಸರ್ವ ಮಂಡಳಿಯವರು ಯಾದಗಿರಿಯಿಂದ ಶಾಪುರ್ ಪಟ್ಟಣದ ಬಸವೇಶ್ವರ ಚೌಕ.
ಕಾಯ್ತಾ ಇದ್ದೀರಿ ಬರೋದ್ರಿಂದ ನಾವು ಬರೋದು ಲೇಟ್ ಆಗೋಯ್ತು, ಕ್ಷಮೆ ಇರಲಿ. ಈಗ ಡೈರೆಕ್ಟ್ ಪಾಯಿಂಟ್ ಬರ್ತೀನಿ. ಇವತ್ತಿನ ಕಾರ್ಯಕ್ರಮದ ಅಜೆಂಡಾನೇ ಹೆಲ್ಮೆಟ್ ಬಗ್ಗೆ. ಹೆಲ್ಮೆಟ್ ಬಗ್ಗೆ ಯಾಕೆ ಮೊನ್ನೆ ನಮ್ಮ ಜಿಲ್ಲಾಧಿಕಾರಿಗಳು ಆ, ಬಹಳ ಇದರಿಂದ ಇದರಿಂದ ಹೇಳಿದ್ರು ಅವರು, ಇದನ್ನ ಮಾಡಿ ಅಂತ ಬಿಟ್ಟು. ಯಾಕಂದ್ರೆ ಈ ಹೆಲ್ಮೆಟ್ ಇಂದಲೇ ಬಹಳ ಅನಾಹುತಗಳಾಗ್ತವೆ. ಒಂದು ಸಣ್ಣ ತಪ್ಪಿಂದ ದೊಡ್ಡ ಬೆಲೆಯನ್ನು ತೆರಬೇಕಾಗಿದೆ. ಅಷ್ಟು ಹೆಲ್ಮೆಟ್ಗೆ ಮಹತ್ವ ಇದೆ. ನಾವು ಅದು ಹೆಲ್ಮೆಟ್ ಮಹತ್ವ ನಮಗೆ ಗೊತ್ತಿದ್ದಂಗಾಗಿದೆ. ಸರ್ಕಾರ ಆ, ಮುಂಚೆ ಈಗ ಮುಂಚೆ ಏನಿತ್ತು, ಒಬ್ಬರಿಗೆ ರೈಡರ್ ಮಾತ್ರ ಹೆಲ್ಮೆಟ್ ಇತ್ತು, ಈಗ ಇಬ್ಬರಿಗೂ ಹೆಲ್ಮೆಟ್ ಮಾಡಿದೆ. ಯಾಕಂದ್ರೆ ಅಪಘಾತ ಆದಾಗ ಹೆಲ್ಮೆಟ್ ಸವಾರಿಗೂ ತೊಂದರೆ ಆಗುತ್ತೆ ಮತ್ತು ಪಿಲಿಯನ್ ರೈಡರ್ಗೂ ತೊಂದರೆ ಆಗುತ್ತೆ. ಅದರಿಂದ ಯಾಕೆ ಹೆಲ್ಮೆಟ್ ಬಗ್ಗೆ ಇಷ್ಟ ಸರ್ಕಾರ ಇದು ಮಾಡಿದ್ರೆ, ಹೆಲ್ಮೆಟ್ ಬರೀ ಒಂದು ಹೆಲ್ಮೆಟ್ ಇಂದಾನೆ ಒಂದ್ ಒಂದ್ ಒಂದು ಬರೀ ಒಂದು ಹೆಲ್ಮೆಟ್ ಇದರಿಂದನೇ ಎಂತೆಂಥ ದೊಡ್ಡ ದೊಡ್ಡ ಅವಘಡಗಳನ್ನ, I mean helmet ಹಾಕೋದ್ರಿಂದ ಎಂತೆಂಥ ದೊಡ್ಡ ದೊಡ್ಡ ಅವಘಡಗಳನ್ನ ನಾವು ತಡಿಬಹುದಾಗಿದೆ. ಹೆಲ್ಮೆಟ್ಗೆ ಯಾಕೆ ಇಷ್ಟು ಮಹತ್ವ ಕೊಟ್ಟಂದ್ರೆ, ಒಂದು ಸ್ಮಾಲ್ ತಪ್ಪಿಂದನೂ ತಲೆಗೇಟಾದ್ರೆ ನಿಮಗೆ ಹೆಚ್ಚಿನ ಅನಾಹುತ ಆಗ್ತದೆ. ಮತ್ತೆ ಈಗ ನಮ್ ನಮ್ಮಲ್ಲಿ ನೋಡಿದ್ರೆ ನಾವು ನಾವು ನಮ್ಮ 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 ಈ ಭಾಗದಲ್ಲಿ ಯಾವ ಹೆಲ್ಮೆಟ್ಗೆ ಅಷ್ಟು ಮಹತ್ವ ಕೊಡ್ತಾ ಇಲ್ಲ. ಯಾಕಂದ್ರೆ ಹೆಲ್ಮೆಟ್ ಅದ್ರ ಮಹತ್ವ ಗೊತ್ತಿಲ್ಲ. ಬರೀ ಒಂದು ಆ ಸಣ್ಣ ಹೆಲ್ಮೆಟ್ ಹಾಕ್ದಿರೋ ಒಂದು ಒಂದು ಸ್ಮಾಲ್ ಸ್ಮಾಲ್ ತಪ್ಪಿಂದ ಆ, ಒಂದು ಫ್ಯಾಮಿಲಿಗೆ ಒಂದು ಫ್ಯಾಮಿಲಿಗೆ ಇದಾಗ್ಬಿಡ್ತದೆ. ಒಂದು ಸವಾಲಕ್ಕೆ ಅಪಘಾತ ಆದ್ರೆ ಒಂದು ಫ್ಯಾಮಿಲಿನೇ ಮುಗಿದು ಹೋಗ್ತದೆ. ಸೊ ಹೆಲ್ಮೆಟ್ ಎಲ್ಲರೂ ದಯವಿಟ್ಟು ಕಡ್ಡಾಯವಾಗಿ ಧರಿಸಿ. ಹೆಲ್ಮೆಟ್ ನಮ್ ಸಲುವಾಗಲ್ಲ, ನಿಮ್ ಸಲ ಧರಿಸಿ. ಕಾನೂನು ಮಾಡಿದ್ದು ನಾವು ಯಾವಾಗ ಕಾನೂನು ನಮ್ ಸಲ ತಿಳ್ಕೊತಿಲ್ಲ, ಅವಾಗ ಅದ್ರದ್ದು ಆ, ಇದಾಗ್ತದೆ. ಏನಂದ್ರೆ ಆ.